ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Shweta Seshadri. Welcome back to S3 vlog. ಎಲ್ಲರೂ ಆಚೆಯಿಂದನೇ ಬ್ಲೆಸ್ಸಿಂಗ್ಸ್ ತೊಗೊಂಬಿಡಿ, ಯಾಕಂದರೆ ಒಳಗಡೆ ಫೋನ್ ಅಲೋ ಇಲ್ಲ. ಸೊ ಅದಕ್ಕೋಸ್ಕರ ಏನು ಪ್ರತಿ ವಾರ ಇವ್ರ ಫ್ಯಾಮಿಲಿ ತಿರುಗ್ತಾ ಇದೆ ಅಂತ ನೆನ್ಕೋಬೇಡಿ. ಇನ್ವಿಟೇಷನ್ ಕಾರ್ಡ್ ಕೊಡೋದಿತ್ತು ಮೈಸೂರಲ್ಲಿ. ಸೊ ಹಾಗಾಗಿ ನಾವು ಚಾಮುಂಡಿ ಬೆಟ್ಟಕ್ಕೂ ಹಾಗೆ ವಿಸಿಟ್ ಮಾಡಿ ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ತುಂಬ ಬಿಸಿಲಿರೋದ್ರಿಂದ ಮಕ್ಕಳುಗಳನ್ನ ಎತ್ಕೊಂಡು ಟ್ರಾವೆಲ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸೊ ಅದಕ್ಕೆ ನನ್ನ ಮಗಳು ಡಲ್ಲಾಗಿದ್ದಾಳೆ. ನಮಗಂತೂ ಗರ್ಭಗುಡಿ ಒಳಗಡೆ ತನಕ ಬಿಟ್ಟಿದ್ರು, ಒಳ್ಳೆ ಬ್ಲೆಸ್ಸಿಂಗ್ಸ್ ಆಯಿತು. ತುಂಬ ಚೆನ್ನಾಗಿ ದರ್ಶನ ಆಯಿತು. ಬ್ಲೂ ಕಲರ್ ಸ್ಯಾರಿ ಹಾಕಿದ್ರು ದೇವರಿಗೆ. ನಾವು ಹೇಳಿದ್ದಕ್ಕೆಲ್ಲ ಯಾರಾದರೂ ತಲೆ ಆಡಿಸ್ಬೇಕು ಅಂತ ಆಸೆ ಇದ್ದರೆ ಇದನ್ನು ತಗೊಳ್ಳಿ, ಅದು ನಾವು ಹೇಳಿದ್ದಕ್ಕೆಲ್ಲ ತಲೆ ಆಡಿಸ್ತಾನೆ ಇರುತ್ತೆ. Just for joke. ತುಂಬ ಬಿಸಿಲಿರೋದ್ರಿಂದ ದೇವಸ್ಥಾನದಿಂದ ಆಚೆ ಬಂದಿದ ತಕ್ಷಣ ನಮಗೆ ಫುಲ್ ಏನಾದರೂ ಕುಡಿಬೇಕು, ತಣ್ಣಗಿರೋದಂತ ಅನಿಸ್ತಾಯಿತ್ತು. ಸೊ ಇಲ್ಲೇ ಸ್ಟಾಲ್ಗಳಿದೆ. ಆಚೆ ಬಂದಿದ ತಕ್ಷಣ ನಾವು ಚೆನ್ನಾಗಿ ಜ್ಯೂಸ್ ಎಲ್ಲ ಕುಡ್ಕೊಂಡು ಆಚೆ ಬಂದ್ವಿ. ಸೊ ಸ್ವಲ್ಪ ತೊಗೊಳ್ಳೋದಿರುತ್ತಲ್ಲ ಹೆಣ್ಮಕ್ಳು ನೋಡಿದ ಕಡೆ ಎಲ್ಲ, ನಾನು ಹಾಗೆ ಸ್ವಲ್ಪ ಶಾಪಿಂಗ್ ಮಾಡ್ತಾಯಿದ್ದೀನಿ. ಒಳಗಡೆ ಫೋನ್ ಅಲೋ ಇಲ್ಲ, ದೇವ್ರು ತೋರ್ಸೋಕ್ಕಾಗಲ್ಲ, ಇಲ್ಲಿಂದನೇ ಎಲ್ಲರೂ ನೋಡ್ಕೊಬೇಡಿ, ಫೋಟೋಸ್ ತೋರಿಸ್ತಾ ಇದ್ದೀನಿ.
ಅತ್ತೆನಾ ಅಜ್ಜಿನಾ?
ಅಜ್ಜ ಅಜ್ಜಿ.
ಅಜ್ಜಿ ಅಲ್ಲ.
ಅಜ್ಜ ಅಜ್ಜಿ ಇವನಿಗೆ ಅತ್ತೆ ಆಗಬೇಕು.
ಏನು ಬೇಕು? ಏನು ಬೇಕು? ಅತ್ತೆಯಾ? ಯಾತಕ್ಕೆ ಬೇಕು? ಏನು ಮಾಡ್ತೀಯಾ? ಏನು ಮಾಡ್ತೀಯಾ?
ಮಮ್ಮಿ ಏನಾದರೂ ಕೊಡಿ ಮಮ್ಮಿ.
ಏನು ಕೊಡ್ಲಿ ಪ್ರಭಾ?
ಸೀರೆ ಕೊಡ್ಲಾ?
ಹಾಂ,
ತಿನ್ನೆ.
ಏನಾಯ್ತು? ಏನಾಯ್ತು? ಇದು ಆಫೀಸ್ ಚೇರ್ ಅಲ್ವಾ?
ಏನು ಹುಷಾರು ಅಂದ್ರೆ ಹುಷಾರು.
ಇಲ್ಲಿ ಮತ್ತೆ ನೀವು ಕೆಳಗಡೆಯಿಂದ ತಂದ್ರ ಈಗ?
ಇಲ್ಲ, ಇಲ್ಲಿದೆ ಮಾಧುರಿ ರೂಮಲ್ಲಿ.
ಕೆಳಗಡೆನೂ ಇದೆ, ಇಲ್ಲ ಇದೆ.
ಮಾಧುರಿ ರೂಮಲ್ಲಿ
ಅವಳ ಕೆಲಸ ಮಾಡ್ಕೊಳ.
ಬೇಕಾ?
ಹೊಸ್ನ ಮಾದರಿ.
ಯೂಸ್ ಮಾಡ್ತೀಯಾ?
వస్తుంది.
ಏನ್ ಮಾತಾಡ್ತಾ ಇದೀಯಾ? ಫ್ಲೈಯಿಂಗ್ ಕಿಸ್ ಕೊಟ್ಟಿಲ್ಲ ತಾತಂಗೆ.
ఇప్పుడు 3 వీక్స్ ఆయా రాలేదు.
ಫ್ಲೈಯಿಂಗ್ ಕಿಸ್ ಕೊಡು. ಫ್ಲೈಯಿಂಗ್ ಕಿಸ್ ನಂಗೆ ಕೊಡು.
అంతే సరే. మోస్ట్లీ పని ఉంది, అందుకే అట్లా ఫోన్ తీసుకోలేదు.
ಹಾ, ನೋಡಿ ಕೊಟ್ಟೆ. ಅಯ್ಯೋ ಅಯ್ಯೋ. ನನಗೆ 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 ಕೊಡಲ್ವಾ?
కాల్గా ఉంటే తీసుకోవాలి కదా.
ಅಜ್ಜಿ ಕೊಡು, ಕೊಡು, ಅಜ್ಜಿ ಕೊಡು. ನಂಗಲ್ಲ, ನಾ ಅಜ್ಜಿ ಅಲ್ಲ, ನಾ ಒಬ್ಬಕ್ಕೆ ಏನು ಇಲ್ಲಿ ಈ ಅಜ್ಜಿ ಕೊಡು.
ನಾನು ಫೋಟೋ ತಗೋಬೇಕಪ್ಪ ಇವ್ನಿಂದೆಲ್ಲ ನಮ್ಮ ಮನೆಗೆ ಬಂದಿದ್ದು.
ತಗೊಳ್ಳಿ. ತಗೊಳಪ್ಪ. ಇವನು ನೋಡಿ ತೆಗ್ತಾ ಇದ್ದಾನೆ.
ನೋಡಿ ಈಗ
ಖುಷಿ ಇದೆ.
ನಾನು ಪಾಪು ತಗೊಂಡ್ವಿ ಫೋಟೋ.
ಹೌದಾ?
ನನ್ನ ಮೊಬೈಲ್ ತಂದಿದ್ರೆ ಚೆನ್ನಾಗಿತ್ತು.
ಬೇಡವಾ? ಇಳಿಯೋದಿಲ್ವಾ ಈಗ?
ಹಾಕೊಡ್ತೀನಿ ಈಗ.
ಕಳಿಸ್ಬಿಡಿ.
ಹಾಕೊಡ್ತೀನಿ, ನಾನು ಹಾಕೊಡ್ತೀನಿ ನೋಡಿ.
ನಾನು ಪ್ರಭಾಯಿಂದ ತಗೋತೀನಿ. ಓಕೆ.
ಮುಂಚೆನೆ ಬಂದು ಸ್ಟೇ ಮಾಡಿ.
ನಂದು ವಾಟ್ಸಪ್ ಇದ್ದಾಳೆ, ಏನು ಈ ಅಜ್ಜಿ ಬಿಳಿ ಕೂದ್ಲಿಂಗಿದೆ
ನಿದ್ದೆ ಮಾಡಿದ್ಲಾ?
ಅಜ್ಜಿ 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 ಅಜ್ಜಿ.
ಅಂತ.
ನಿದ್ದೆ ಮಾಡಿದ್ಲಾ?
ಅಜ್ಜಿ ಮುತ್ತಜ್ಜಿ.
ಅಜ್ಜಿ
ನೀವು ಇವ್ರು ಇದಕ್ಕೆ ಹೋಗಿದ್ದು, ತಿರುಪತಿಗೆ ಹೋಗಿದ್ದು ಒಂದು ಬ್ಲಾಗ್ ಹಾಕಿದ್ರು.
ಹ್ಞೂ.
ದಿಂಡು ತಗೊಳ್ಳೋದು.
ಹೋಗ್ಬಿಟ್ಲ ಅವಳು ಒಳಗಡೆ.
ಇಲ್ಲಿ ಇಲ್ಲಿ ತಿನ್ನುವ, ಇಲ್ಲಿ ಬಾ.
ಅಜ್ಜಿ ಮನೆ ಗಾರ್ಡನ್.
ಹೋಮ್ ಟೂರ್ ಮಾಡು ಅಜ್ಜಿ ಮನೆ.
ತಗೊಮ್ಮ ಹಾಗೆ ಬಾಳೆಹಣ್ಣು ತಿನ್ನು.
ಅವ್ರಿಗೆ ಕೊಡಿ, ನಾನು ಈಸ್ಕೋತೀನಿ.
ಹಾಂ.
ನಾವು ಅವಾಗಲೇ ಇದ್ದಿದ್ದು ಈ ಅಜ್ಜಿ ಇದ್ದಾರಲ್ಲ, ಅವ್ರ ಮಗಳು ಮನೆಯಲ್ಲಿ. ಸೊ ಇವಾಗ ಅಜ್ಜಿ ಮನೆಗೆ ಬಂದಿದ್ದೀವಿ. ಅಜ್ಜಿ ಏನು ಸಖತ್ತಾಗಿ ಗ್ರೀನರಿ ಎಲ್ಲ ಇಟ್ಕೊಂಡಿದ್ದಾರೆ. ನಂಗೆ ಈ ಮನೆಗೆ ಬರೋಕ್ಕೆ ತುಂಬ ಖುಷಿ.
ಹ್ಞೂ ಹ್ಞೂ
ಫ್ಯಾಷನ್ ಫ್ರೂಟ್ ನಂಗೆ ತುಂಬ ಇಷ್ಟ, ಸಕ್ಕರೆ ಹಾಕೊಂಡು ತಿನ್ನೋಕ್ಕೆ.
ಹೌದು, ಸಕ್ಕರೆನೂ. ಒಂದು ನಿಮಿಷ, ಒಂದು ನಿಮಿಷ ಇರಿ.
ಆಗ್ಲಿ ಆಗ್ಲಿ ಆಂಟಿ,
ಹೋಗ್ಬೇಡಿ.
ಇಲ್ಲ ಇಲ್ಲ, ಸ್ಲಿಪ್ಪರ್ ಅದು ಚುಚ್ಚುತ್ತಾ ಇತ್ತು ಕಲ್ಲು.
ಹಾಂ, ಚುಚ್ಚುತ್ತೆ ಹೌದು. ಚಪ್ಪಲಿ ಹಾಕ್ಕೊಂಡೆ ಓಡಾಡಬೇಕು. ಇಲ್ಲಿ ಚಪ್ಪಲಿ ಹಾಕ್ಕೊಂಡು ಬರ್ಬೇಕಮ್ಮ. ಚುಚ್ಚುತ್ತೆ, ಅಲ್ಲಿ ಮಳೆ ನೀರು ನಿಲ್ಲುತ್ತೆ ಅಂತ. ಬಾ.
ಹಿತ್ಲು ಕಡೆ
ಹಾಂ,
ಇದು
ಅರಿಶಿನ ನೀವು ಯೂಸ್ ಮಾಡ್ತೀರಾ?
ಅರಿಶಿನ. ಬೇಡ,
ಬೇಡವಾ? ಹಸಿದು
ಹಸಿ ಇದು ತಗೊಂಡೋಗಿ ಏನು ಮಾಡೋಣ ಅಡುಗೆಗೆ?
ನಾನು ತುರಿದು ಹಾಕ್ತೀನಿ ಅಡುಗೆಗೆ.
ಚೆನ್ನಾಗಿ ನಿಧಾನಕ್ಕೆ ಭಾಷಾನು.
ಪ್ಯೂರ್ ಅರಿಶಿನ. ಹಾಂ, ನಿಧಾನ ಪುಟ್ಟ, ನಿಧಾನವಾಗಿ ಬಾ.
ಇಷ್ಟು ಬೆಂಗಳೂರಲ್ಲಿ ನಮ್ಮ ಮನೇಲಿ ಒಂದು ತುಳಸಿ ಬರೋದೇ ಕಷ್ಟ, ಇಟ್ಕೋಬಾರ್ದು.
ನೀರು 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 ನೀರು. ಅಯ್ಯೋ, ಬಾಯಲ್ಲಿ ಇಟ್ಕೋಬಾರ್ದು, ಬಾಯಲ್ಲಿ ಇಟ್ಕೋಬಾರ್ದು. ಪೆನ್ನು ಪೆನ್ನು ಬಾಯಲ್ಲಿ ಇಟ್ಕೋಬಾರ್ದು.
ಇಲ್ಲಿ ಎಷ್ಟು ತುಳಸಿ ಗಿಡಗಳಿದೆ ನೋಡಿ. ನನಗೆ ಈ ಅಜ್ಜಿ ನೋಡಿದ್ರೆ ತುಂಬ ಖುಷಿ. ಯಾಕೆ ಗೊತ್ತಾ? ಇರೋದ್ರಲ್ಲಿ ಅವ್ರು ತುಂಬ ಖುಷಿ ಖುಷಿಯಾಗಿದ್ದಾರೆ, ಅದಕ್ಕೋಸ್ಕರ ಇವ್ರು ಸ್ವಲ್ಪ ಇನ್ಸ್ಪೈರ್ ಆಗ್ತಾರೆ. ಸ್ಪೆಷಲಿ ನನಗೆ ಈ ಅಜ್ಜಿ ಮನೆಗೆ ಬರೋಕ್ಕೆ ತುಂಬ ಇಷ್ಟ. ಯಾಕಂದರೆ ಒಂದು ಆಚೆ ಫುಲ್ಲು ಗ್ರೀನರಿ, ಎಲ್ಲ ಗಿಡಗಳು ಹಾಕಿದ್ದಾರೆ. ಇದು ಅಜ್ಜಿ ಪೇಂಟ್ ಮಾಡಿರೋದು ರಾಘವೇಂದ್ರ ಸ್ವಾಮಿಗಳು. ನನಗೆ ಈ ಥರ ಅಪಾರ್ಟ್ಮೆಂಟಲ್ಲಿ ಇರೋದಕ್ಕಿಂತ ಸೊ ಈ ಥರ ಇಂಡಿಪೆಂಡೆಂಟ್ ಮನೇಲಿ ಇರೋಕ್ಕೆ ತುಂಬ ಇಷ್ಟ. ಸುತ್ತ ಗಿಡಗಳಿರುತ್ತೆ, ನಮ್ಮ ಇಷ್ಟ ಬಂದಂಗೆ ಇರ್ಬೋದು, ಏನು ಗಿಡ ಬೇಕಾದರೂ ಹಾಕೋಬೋದು. ಇಲ್ಲಿ ಅಜ್ಜಿ ಎನ್ಕ್ವೈರಿ ಮಾಡ್ತಿದ್ದಾರೆ ನನ್ನ ಚಾನಲ್ ಬಗ್ಗೆ, ನಾನು ಇರೋದನ್ನು ಹಾಕ್ತೀಯ ನಿನ್ನ ಸ್ಟೋರಿಯಲ್ಲಿ ವೀಡಿಯೋದಲ್ಲಿ ಅಂತ ಕೇಳ್ತಾ ಇದ್ದಾರೆ.
ಅಜ್ಜಿ ನೋಡು ಅಂದು ದೊಡ್ಡ ಅಜ್ಜಿನ. ನಿಮ್ಮ ಮಮ್ಮೀನೆ ಇದ್ಯಾವ ಅಜ್ಜಿ ಅಂತ.
ಮುತ್ತಜ್ಜಿ.
ಅವಳ ಅಜ್ಜಿ ಅಂದರೆ ಇವಳ ಮಕ ನೋಡ್ತಾಳೆ.
ಮತ್ತೆ ನಮ್ಮ ಮುಂದೆ ಇವರೆಲ್ಲ ಯಂಗ್ಸ್ಟರ್ಸ್ ತಾನೆ, ನಮ್ ನೆಕ್ಸ್ಟ್ ಜನರೇಷನ್ ಅವ್ರು, ನೆಕ್ಸ್ಟ್ ಇವರು. ಹಂಗೆ
ಅಲ್ಲ, ಅವಳು ಹೇಳಿದ ಅಜ್ಜಿ ನೋಡೋದು ಇವಳ ಮಕ ನೋಡ್ತಾಳೆ.
ಈ ಅಜ್ಜಿ ತಾನೆ ಇದು ಯಾವಾಗ್ಲೂ ಸಿಗೋದು.
ಹಾಂ, ಅದು ಪ್ರಭಾ ನೋಡ, ಆ ಅಜ್ಜಿ ನೋಡೋದ್ರೆ ಆ ಮಗ ಯಾವ ಅಜ್ಜಿ ನೋಡ್ಬೇಕು? ಬರೀ ಅಜ್ಜಿ ಅಜ್ಜಿ ಅಂತ ಎಲ್ಲ ಕಡೆ ಹೋದ್ರೆ
ಅಜ್ಜಿ ಎಲ್ಲಾರು ಅಜ್ಜಿ ಅಂತಾರೆ, ಇನ್ನೊಬ್ರು ಅಜ್ಜಿ ಬರ್ತಾ ಇದ್ದಾರೆ ಈಗ ಬಂದ್ರು.
ಇನ್ನೊಬ್ಬ
ನಮ್ಮನೇಲೂ ಕಟ್ಟಲ್ಲ ಇಬ್ಬರಿಗೆ ಮಕ್ಕಳು.
ಬಂದೆ.
ಹಾಯ್ ಬೈ, ಹಾಯ್ ಹಾಯ್ ಮಾಡಮ್ಮ, ಹಾಯ್ ಮಾಡೆ.
ಇಲ್ಲ, ಬಂತಾಗಿ ಯಾವಾಗ
ಹಾಯ್ ಚುಮ್ಮು, ಕೂಚಿ ಮಾಡು, ಸಿಟ್ ಮಾಡು,
ಎಲ್ಲ
ಸಿಟ್ ಪಾಪಗೆ ಮಾತಾಡ್ಸು.
ಅವ್ನು ಹಿಡಿಯೋಕ್ಕಾಗ್ತಿರ್ಲಿಲ್ಲ, ವೈಗಳೆಲ್ಲ ಕಟ್ಟಾಕ್ತಿರ್ಲಿಲ್ಲ.
ಹಾಯ್ ಪಾಪಗೆ ಏನಮ್ಮ?
ಹಾಯ್ ಪರಿ ಪರಿ ಪರಿ, ಶೇಕೆಂಡ್ ಪಾ, hi shake hand. Good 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 good. ನಮ್ಮನೇಲಿ ಟಿಂಕು ಇದ್ದಾನೆ, ಬರ್ತೀಯಾ? ಟಿಂಕು ಇದ್ದಾನೆ, ಬರ್ತೀಯಾ? ಏ ಕುತ್ಕೋಪ, ಸಿಟ್ ಮಾಡು. ಅಲ್ಲಿ ಸಿಟ್ ಮಾಡಿ, ಇಲ್ಲಿ ಇಲ್ಲಿ ಸಿಟ್ ಮಾಡು, ಕುತ್ಕೋ. ಶೇಕ್ ಹ್ಯಾಂಡ್ ಕೇಳು ಪಾಪಾಗೆ. ಹಾಯ್, ಶೇಕ್ ಹ್ಯಾಂಡ್ ಕೇಳು, ಶೇಕ್ ಹ್ಯಾಂಡ್ ಮಾಡು ಅಂತ ಹೇಳು. ಹಾಯ್. ನೋಡಿ ಏನು ತಂದಾಕ್ತಿದ್ದಾಳೆ ನೋಡು ಶಾನು, ಎಲ್ಲಿಂದ ಎತ್ಕೊ ಬರ್ತಿದ್ದಾಳೆ ಗೊತ್ತಿಲ್ಲ. ಏನದು ಶಾನು? ಹಾಯ್ ಪರಿ, ಹಾಯ್ ಪರಿ ಪಾಪ, ಹಾಯ್. ಮಾತಾಡ್ಸಲ್ ಕುತ್ಕೋ, ಸಿಟ್ ಮಾಡು.
ಜಲ್ದಿ ಶನಮ್ಮ, ತಿನ್ನು.
ತಿನ್, ಬಾಯಲ್ಲಕ್ಕೋ. ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ ಶನು? ಚೆನ್ನಾಗಿದ್ಯಪ್ಪ? ಬಿಸಿ ಬಿಸಿ ಚೆನ್ನಾಗಿದ್ಯಾ? ತಿನ್ನು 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 ತಿನ್ನು.
ಇನ್ನೊಂಚೂರು ನಾನು ಹಾಕಿಲ್ಲ, ನಿಧಾನ ಹಾಕ್ತೀನಿ.
ನನಗೇನು ಬೇಡ ಬೇಡ, ಹಾಕಿದ್ರು ಹಾಕಿದ್ರು.
ಕೊಟ್ಬಿಡ್ತಾರೆ ಅವ್ರಿಗೆ, ಅವ್ನು
ಅಜ್ಜಿಯವ್ರದ್ದು 4 ಮಕ್ಕಳು ಕೂಡ ಮೈಸೂರಲ್ಲಿ ಸುತ್ತಮುತ್ತ ಇರೋದ್ರಿಂದ ಅಜ್ಜಿಯವ್ರದ್ದು ಎರಡನೇ ಮಗಳು ಮನೆಗೆ ಬಂದ್ವಿ ಅಲ್ಲಿಂದ. ಇವ್ರು ಬಂದು ಅಜ್ಜಿಯವರ ಮಗಳು ಮಗಳು ಮೊಮ್ಮಗಳು. ಇವ್ರ ಮನೆಯಲ್ಲಿ ನಮ್ಮ ಟಿಂಕು ಥರನೇ ಒಂದು ನಾಯಿ ಇದೆ, ಪರಿ. ಸೊ ಸಂಡೇ ಮಾರ್ನಿಂಗ್ ಎಲ್ಲರೂ ಲೇಟಾಗಿ ಎದ್ದಿರೋದ್ರಿಂದ ನಾನಿಲ್ಲಿ ಕ್ವಿಕ್ಕಾಗಿ ಟೊಮೆಟೊ ಬಾತ್ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬೇಕಾಗಿರೋ ಟೊಮೆಟೊ, ಆನಿಯನ್, ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಇಲ್ಲಿ ಸ್ವಲ್ಪ ಸ್ಪೈಸಸ್ ತೊಗೊಂಡಿದ್ದೀನಿ. ಸೊ ಇಷ್ಟು ಬಂದು ಒಗ್ಗರಣೆ ಹಾಕಲಿಕ್ಕೆ. ಸೊ ಇಲ್ಲಿ ಇವಾಗ ಸ್ವಲ್ಪ ತೆಂಗಿನಕಾಯಿ, ಮೆಣಸಿನ್ಕಾಯಿ, ಶುಂಠಿ, ಆನಿಯನ್, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ. ನಾವಿಲ್ಲಿ ಬೆಳ್ಳುಳ್ಳಿ ಯೂಸ್ ಮಾಡಲ್ಲ. ಸ್ವಲ್ಪ ರೈಸ್ ತೊಗೊಂಡಿದ್ದೀನಿ. ಸೊ ನಾನಿವಾಗ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. 3 ಲೋಟ ಅಕ್ಕಿ ತೊಗೊಂಡಿದ್ದೀನಿ. 5 ಲೋಟ ನೀರನ್ನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ ಆಲ್ರೆಡಿ. ಇದನ್ನೆಲ್ಲ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸೊ ಮಿಕ್ಸ್ ಮಾಡ್ಕೊಬರೋಣ ಹೋಗೋಣ. ರುಬ್ಬಿದ ಮೇಲೆ ಈ ಥರ ಗ್ರೀನ್ ಪೇಸ್ಟ್ ರೆಡಿಯಾಗಿದೆ. ಸೊ ನಾನಿಲ್ಲಿ ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕಿ ಏನು ಸ್ಪೈಸಸ್ ಇದೆ ಅದನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ, ಒಂದು 2 to 3 minutes.
ಆಯಿಲ್ ಕೂಡ ನಾನು ಇಲ್ಲಿ ಸ್ವಲ್ಪನೇ ಯೂಸ್ ಮಾಡಿದ್ದೀನಿ, ಏನಕ್ಕಂದರೆ ಜಾಸ್ತಿ ಆಯಿಲ್ ಬೇಡ ಅಂತ. ಸೊ ಅದಾದಮೇಲೆ ಚಿಲ್ಲಿ ಹಾಕ್ಕೊಂಡಿದ್ದೀನಿ, ಆನಿಯನ್ನು ಸ್ವಲ್ಪ ಸಾಲ್ಟ್ ಹಾಕಿ ಫ್ರೈ ಮಾಡ್ಕೊಳ್ಳೋದು. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಈ ಥರ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಇದು ಏನಿದೆ ವಾಸನೆ ಅದು ಹೋಗೋ ತನಕ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಆಗಿದೆ. ಸೊ ಇವಾಗ ಇದಕ್ಕೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಏನು ರುಬ್ಬಿಟ್ಕೊಂಡಿದ್ನಲ್ಲ ಇವಾಗ ಅದನ್ನು ಮಿಕ್ಸ್ ಮಾಡ್ಕೊತಾನೆ ಇದ್ರೊಳಗಡೆ ಹಾಕ್ಕೊಂಡು. ಸೊ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ತಳ ಹಿಡಿತಾ ಇರುತ್ತೆ, ಬಟ್ ಅವಾಗವಾಗ ಮಿಕ್ಸ್ ಮಾಡ್ಕೊತಾ ಇರಿ. ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಏನಕ್ಕಂದರೆ ತಳ ಹಿಡಿಬಾರ್ದಂತ ಹೇಳಿ. ಆದರೂ ಸ್ವಲ್ಪ ಹಿಡಿಯುತ್ತೆ, ಅಡ್ಜಸ್ಟ್ ಮಾಡ್ಕೊಬೇಕು. ಇದು ಸ್ವಲ್ಪ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇವಾಗ ಈ ಥರ ಮಿಕ್ಸ್ ಆಗಿದೆ. ನನಗೂ ಸ್ವಲ್ಪ ಚೆನ್ನಾಗಿ ಗಮ್ ಅಂತ ವಾಸನೆ ಬರ್ತಾ ಇದೆ. ಇವಾಗ ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದ್ದೆ ಸೈಡಲ್ಲಿ. ಇವಾಗ ಟೊಮೊಟೊ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೇಗ ಆಗಬೇಕು ನಿಮಗೆ ಅಂತ ಹೇಳಿದ್ರೆ ಬಿಸಿನೀರನ್ನ ಸ್ವಲ್ಪ ಬಾಯ್ಲ್ ಮಾಡೋಕ್ಕೆ ಇಟ್ಕೊಂಡಿರಿ ಮೊದಲೇ. ಸೊ ಇವಾಗ ನಾನು ಇಲ್ಲಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಲಿಡ್ ಕ್ಲೋಸ್ ಮಾಡ್ಕೋತೀನಿ ಸ್ವಲ್ಪ ಹೊತ್ತು. ಇವಾಗ ಅದು ಪ್ಲೇಟ್ ಮುಚ್ಚಿಟ್ಟಿದ್ದೀನಿ, ಸ್ವಲ್ಪ ಚೆನ್ನಾಗಿ ಬೇಯಲಿ. ಇವಾಗ ಇಲ್ಲಿ 3 ಗ್ಲಾಸಸ್ ರೈಸ್ ತೊಗೊಂಡಿದ್ದೀನಿ, ಅದು ವಾಶ್ ಮಾಡಿ ಇಟ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದ್ದೆ. ಇವಾಗ ಒಂದು ಸರಿ ಮಿಕ್ಸ್ ಮಾಡಿ ಸೊ ಅದಾದಮೇಲೆ ರೈಸ್ ಹಾಕೋಣ. ನಾನಿಲ್ಲಿ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೋತಾ ಇದ್ದೀನಿ, ಆದರೂ ಸ್ವಲ್ಪ ತಳ ಹಿಡಿಯೋ ಥರ ಅನಿಸ್ತಾ ಇದೆ. ಸೊ ಇಲ್ಲಿ ಸ್ವಲ್ಪ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಆಲ್ರೆಡಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಏನು ಖಾರ ಪುಡಿ ಹಾಕಿಲ್ಲ. ಇವಾಗ ಅಕ್ಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ 1-2 ಮಿನಿಟ್ಸು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದೊಂದು ಸತಿ ಏನಾಗ್ಬಿಡುತ್ತೆ, ನೀರು ಹಾಕಿ ಕುಕ್ಕರ್ ಮುಚ್ಚಿದ ತಕ್ಷಣ ಮಸಾಲೆ ಎಲ್ಲ ಮೇಲೆ ಬಂದುಬಿಡುತ್ತೆ, ರೈಸೆಲ್ಲ ಕೆಳಗಡೆ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ಒಂದೇ ಸರಿ ಮುಚ್ಚೋಕೆ ಹೋಗ್ಬಾರ್ದು ಕುಕ್ಕರ್ನ. ನೀರು ಕೂಡ ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಸೊ ಹಾಕಿದ್ದೀನಿ ನೀರು. ಈಗ ಒಂದೆರಡು ನಿಮಿಷ ಚೆನ್ನಾಗಿ ತಿರುಗಿಸ್ಕೊಳ್ತೀನಿ, ಮುಚ್ಚಲ್ಲ, ಚೆನ್ನಾಗಿ ತಿರುಗಿಸ್ಕೋತೀನಿ. 2 ವಿಷಿಲ್ ಕೂಗಿಸ್ಕೊಳ್ಳೋಣ. ಅದೆರಡು ವಿಷಿಲ್ ಬರೋ ತನಕ ನಾನಿಲ್ಲಿ ಮೊಸರು ಬಜ್ಜಿ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸೌತೆಕಾಯಿ ಹಾಕಿ, ಮೊಸರು ಹಾಕಿ, ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಂಡು ಇಟ್ಕೊಂಡ್ರೆ ರೆಡಿ ಆಯಿತು ಮೊಸರು ಬಜ್ಜಿ. ಸಿಂಪಲಾಗಿರುತ್ತೆ, ಬಟ್ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ ಮೊಸರು ಬಜ್ಜಿ. ಜಾಸ್ತಿ ಹಾಕೋದ್ಕಿಂತ ಈ ಥರ ಸಿಂಪಲಾಗಿ ತಿಂದರೆ ಟೇಸ್ಟ್ ಚೆನ್ನಾಗಿ ಕಾಣಿಸುತ್ತೆ. ಸೊ ಮೊಸರು ಬಜ್ಜಿನೂ ರೆಡಿ ಆಯಿತು. ಇವಾಗ ರೈಸ್ ಯಾವ ಥರ ಆಗಿದೆ ಏನಂತ ಓಪನ್ ಮಾಡೋಣ. ಈ ಥರ ಆಗಿದೆ ನಾಟಿ ಸ್ಟೈಲಲ್ಲಿ.
ಸೊ ಟೇಸ್ಟ್ ಮಾಡಿದ್ದೀನಿ, ಸಖತ್ತಾಗಿದೆ. ನೀವು ಕೂಡ ಟ್ರೈ ಮಾಡ್ಬೋದು ಒಂದ್ಸರಿ. ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೀತಿದೆ. ಸೊ ಫ್ರೆಂಚ್ ಫ್ರೈಸ್ ತರೋಣ ಅಂತ ಆಚೆ ಬಂದಿದ್ದೀನಿ, ನೋಡಿದ್ರೆ ಅಂಗಡಿ ಕ್ಲೋಸ್ ಆಗಿಬಿಟ್ಟಿದೆ. ಸೊ ಅದಾದಮೇಲೆ ನಾವು ಮನೆಗೇ ಕೇಕೆಲ್ಲ ತರಿಸ್ಕೊಂಡು ಮ್ಯಾಚ್ ನೋಡ್ಕೊಂಡು ತಿಂತಾಯಿದ್ವಿ. ಫೈನಲಿ ಇಂಡಿಯಾ ವಿನ್ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching. Thank you so much.